Hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಲೈನಿಂಗ್ ಬ್ಲೌಸ್ನ ಹೇಗೆ ಪರ್ಫೆಕ್ಟಾಗಿ ಸ್ಟಿಚಿಂಗ್ ಮಾಡಬೇಕು ಸ್ಟೆಪ್ ಬೈ ಸ್ಟೆಪ್ ಅಂತ ತೋರಿಸ್ಕೊಡ್ತೀನಿ. ತುಂಬಾ ಯೂಸ್ಫುಲ್ ಆಗಿದೆ ಈ ವಿಡಿಯೋ ಬಂದು. ಇಪ್ಪತ್ತು ನಿಮಿಷದಲ್ಲೆಲ್ಲ ನೀವು ಲೈನಿಂಗ್ ಬ್ಲೌಸ್ನ ಪ್ರತಿಯೊಬ್ಬರು ಕೂಡ ಬಿಗಿನರ್ಸ್ ಆಗಿದ್ದರೂ ಕೂಡ ಬೇಗ ಬೇಗ ಸ್ಟಿಚ್ ಮಾಡ್ಕೋಬೋದು. ಇದರಲ್ಲಿ ನಾನು ಫಸ್ಟು ಸೈಡ್ ಫಿಟ್ಟಿಂಗ್ ಮಾಡೋದನ್ನು ಮಾರ್ಕ್ ಮಾಡ್ಕೊಂಡಿಲ್ಲ. ಸೊ ಲಾಸ್ಟಲ್ಲೇ ನಾವು ಸೈಡ್ ಫಿಟ್ಟಿಂಗ್ನ ಹೇಗೆ ಮಾಡೋದು, ಬಿಗಿನರ್ಸ್ ಆಗಿದ್ದರೆ ಲಾಸ್ಟಲ್ಲಿ ಸೈಡ್ ಫಿಟ್ಟಿಂಗ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಬೆಲ್ಟ್ ಪಟ್ಟಿನ ಸ್ಟಿಚ್ ಮಾಡ್ಕೋತಾ ಇದ್ದೀನಿ ನೋಡಿ. ಎರಡು ಸೈಡ್ ಕೂಡ ಆಪೋಸಿಟ್ ಬರಬೇಕು, ಆ ರೀತಿ ಇಟ್ಕೊಂಡು ನಾನು ಇವಾಗ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಅಲ್ವಾ, ಈ ರೀತಿ ಸ್ಟಿಚ್ ಅನ್ನೋದನ್ನು ಹಾಕೊಳ್ಳಿ. ಇವಾಗ ಅದ್ರ ಮೇಲ್ಗಡೆನೆ ಉಲ್ಟನ ಈ ರೀತಿ ಇಟ್ಕೊಂಡು ಮೇಲ್ಗಡೆ ಒಂದು ಸ್ಟಿಚ್ ಅನ್ನೋದನ್ನು ಹಾಕೊಳ್ಳಿ. ಈ ರೀತಿ ಹಾಕ್ಕೊಂಡ್ರೆ ಇವಾಗ ಬೆಲ್ಟ್ ಪಟ್ಟಿ ರೆಡಿ ಆಯಿತು. ಸೊ ಸ್ಟೆಪ್ ಬೈ ಸ್ಟೆಪ್ ಪ್ರತಿಯೊಂದನ್ನು ಕೂಡ ಹೇಗೆ ಸ್ಟಿಚ್ ಮಾಡಬೇಕು ಅಂತ ಹೇಳ್ತಾ ಹೋಗ್ತೀನಿ. ಸ್ವಲ್ಪ ನಿಮಗೆ ಅರ್ಥ ಆಗಲಿ ಅನ್ನೋ ಕಾರಣಕ್ಕೋಸ್ಕರನೇ ಸ್ವಲ್ಪ ನಿಧಾನಕ್ಕೆ ವೀಡಿಯೋನ ಮಾಡಿದ್ದೀನಿ. ಸೊ ನಿಮಗೂ ಕೂಡ ಬಿಗಿನರ್ಸ್ ಆಗಿದ್ದೀರಾ ಅಂತಂದರೂ ಕೂಡ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಫ್ರಂಟ್ ಪಾರ್ಟ್ನ ಸ್ಟಿಚ್ ಮಾಡ್ಕೊಳ್ಳೋಣ. ಫ್ರಂಟ್ ಪಾರ್ಟ್ನು ಕೂಡ ಅಷ್ಟೇ ಇದೇ ರೀತಿ ಆಪೋಸಿಟ್ ಎರಡೂ ಸೈಡ್ ಕೂಡ ಇಟ್ಕೊಳ್ಳಿ. ಇಟ್ಕೊಂಡು ನಾವು ನೆಕ್ ಎಲ್ಲಿ ಕಟ್ ಮಾಡ್ಕೊಂಡಿದ್ದೀವಿ ಅಲ್ವಾ, ಅದೇ ನೇರಕ್ಕೆ ಒಂದು ಕಾಲು ಇಂಚಷ್ಟು ಗ್ಯಾಪ್ಗೆ ಈ ರೀತಿ ಸ್ಟಿಚ್ ಅನ್ನೋದನ್ನು ಹಾಕೊಳ್ಳಿ. ಸ್ಟಿಚ್ ಹಾಕ್ಕೊಂಡು ಬಟ್ಟೆನ ಈ ರೀತಿ ಕಟ್ ಮಾಡಿಕೊಂಡು ನೀವು ಉಲ್ಟಾ ತಗೊಂಡ್ರೆ ನಿಮಗೆ ಫ್ರಂಟ್ ಪಾರ್ಟ್ ಅನ್ನೋದು ಕೂಡ ಬೇಗ ರೆಡಿ ಆಗೋಯ್ತು. ಸೊ ನಾನು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಅಲ್ವಾ, ಒಂದೊಂದು ನಾಚ್ ಹಾಕೊಳ್ಳಿ, ಆವಾಗ ನಿಮಗೆ ರೌಂಡ್ ಶೇಪ್ ಅನ್ನೋದು ಕಟ್ ಮಾಡಿರೋದು ಅದೇ ಶೇಪ್ಗೆ ಬರುತ್ತೆ. ಸೊ ಇವಾಗ ಇದನ್ನು ಉಲ್ಟಾ ಈ ರೀತಿ ತಿರುಗಿಸ್ಕೊಂಡು ಮೇಲ್ಗಡೆ ಸ್ಟಿಚ್ ಹಾಕೊಂಡ್ರೆ ಆಯಿತು. ಆವಾಗ ಫ್ರಂಟ್ ಪಾರ್ಟ್ ರೆಡಿನೇ ಆಗೋಗುತ್ತೆ. ಇದಾದಮೇಲೆ ಸುತ್ತ ಒಂದೊಂದು ಹೊಲ್ಗೆನ ಹಾಕೊಳ್ಳಿ. ಆವಾಗ ಎಕ್ಸ್ಟ್ರಾ ಇರೋವಂಥ ಬಟ್ಟೆನೆಲ್ಲ ಕಟಿಂಗ್ ಮಾಡಿ ತೆಗೀರಿ. ಸೊ ಡಾಟ್ ಪಾಯಿಂಟ್ ಮಾಡೋದನ್ನು ನಾನು ಕಟಿಂಗ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಹಾಗಾಗಿ ಇದರಲ್ಲಿ ಆಲ್ರೆಡಿ ನಾನು ಮಾರ್ಕ್ ಮಾಡಿಕೊಂಡೆ ಸ್ಟಿಚ್ ಅನ್ನೋದನ್ನು ಮಾಡ್ಕೋತಾ ಇದ್ದೀನಿ. ಸೊ ನೀವು ಕಟಿಂಗ್ ವೀಡಿಯೋನ ನೋಡಿದ್ರೆ ನಿಮಗೆ ಪ್ರತಿಯೊಂದು ಸೈಜ್ದು ಡಾಟ್ ಪಾಯಿಂಟ್ನು ಕೂಡ ಯಾವ ರೀತಿ ಮಾರ್ಕ್ ಮಾಡ್ಕೋಬೇಕು ಮತ್ತು ಸ್ಟಿಚಿಂಗ್ ಕಟಿಂಗ್ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಕೂಡ ವೀಡಿಯೋ ಅಪ್ಲೋಡ್ ಮಾಡೀನಿ. ಆವಾಗ ನಿಮಗೆ ಅದು ಗೊತ್ತಾಗುತ್ತೆ. ನೋಡಿ ಇವಾಗ ಫ್ರಂಟ್ ಪಾರ್ಟ್ ರೆಡಿ ಆಯ್ತಲ್ವ, ಇದಕ್ಕೆ ಬೆಲ್ಟ್ ಪಟ್ಟಿನ ಅಟ್ಯಾಚ್ ಮಾಡೋಣ. ಬೆಲ್ಟ್ ಪಟ್ಟಿ ಸೈಡು ಅಷ್ಟೇ ಲೈನಿಂಗ್ ಮತ್ತು ಲೈನಿಂಗ್ ಎರಡೂ ಒಂದೇ ರೀತಿ ಬರಬೇಕು. ಆ ರೀತಿ ಹಾಕ್ಕೊಂಡು ಅದನ್ನು ಉಲ್ಟಾ ತಿರುಗಿಸ್ಕೊಂಡು ಮೇಲ್ಗಡೆ ಸ್ಟಿಚ್ ಅನ್ನೋದನ್ನು ಹಾಕೊಳ್ಳಿ.
ಸೊ ಇದಾದಮೇಲೆ ಅಳತೆ ಬ್ಲೌಸ್ನ ಇಟ್ಟು ಅಳತೆ ಬ್ಲೌಸ್ನ ಇಟ್ಟು ಕರೆಕ್ಟ್ ಇದೆಯಾ ಇಲ್ವಾ ಅಂತ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ನೀವು ಜಾಯಿಂಟ್ ಮಾಡೋದಕ್ಕೆ ಮುಂಚೆನೇ ಚೆಕ್ ಮಾಡಿಕೊಂಡು ಈ ರೀತಿ ರೋಲ್ ಮಾಡಿ ನೀಟಾಗಿ ರೋಲ್ ಮಾಡಿಕೊಂಡು ಲೈನಿಂಗ್ ಮೇಲ್ಗಡೆನೇ ಇಟ್ಟು, ನಾವು ಮೊದಲು ಸ್ಟಿಚ್ ಮಾಡ್ಕೊಂಡಿದ್ವಿ ಅಲ್ವಾ, ಅದ್ರ ಮೇಲ್ಗಡೆನೇ ಇಟ್ಟು ಸ್ಟಿಚ್ ಹಾಕೋತಾ ಹೋಗೋದು ಅಷ್ಟೇ. ಒಂದು ಎರಡು ಸಲ ನೀವು ಈ ರೀತಿ ಟ್ರೈ ಮಾಡ್ತು ಅಂತಂದರೆ ನಿಮಗೆ ಬಿಗಿನರ್ಸ್ ಆಗಿದ್ರೂ ಕೂಡ ಬರುತ್ತೆ. ಸೊ ನೀವು ಫಸ್ಟ್ ಕಲಿಯುವಾಗಲೇ ಇದೇ ಮೆಥಡಲ್ಲಿ ಕಲ್ತ್ಕೋತಾ ಹೋದರೆ ನೀವು ಸ್ಟಿಚಿಂಗ್ ಮಾಡುವಾಗಲೂ ಕೂಡ ತುಂಬಾ ಈಸಿಯಾಗಿ ಇನ್ವಿಸಿಬಲ್ ಆಗಿ ಈ ರೀತಿ ಬೆಲ್ಟ್ ಪಟ್ಟಿನ ರೆಡಿ ಮಾಡ್ಕೋಬೋದು. ಸೊ ಎಕ್ಸ್ಟ್ರಾ ಇರೋಂಥ ಬಟ್ಟೆನ ಕಟಿಂಗ್ ಮಾಡಿ ತೆಗೆಯೋಣ. ಇದಾದಮೇಲೆ ಇವಾಗ ಉಕ್ಸ್ಪಟ್ಟಿ ಸೈಡ್ ಆಯ್ತಲ್ವ ಇದು, ಸೊ ಉಕ್ಸ್ಪಟ್ಟಿ ಕಡೆನೇ ಉಕ್ಸ್ಪಟ್ಟಿನ ಅಟ್ಯಾಚ್ ಮಾಡ್ಕೋಬೇಕು. ಇದಕ್ಕೆ ನಾನು ಬಟ್ಟೆನ ತಗೊಂಡಿದ್ದೀನಿ. ಮೇಲ್ಗಡೆ ಈ ರೀತಿ ಫೋಲ್ಡ್ ಮಾಡಿಕೊಂಡು ಉಕ್ಸ್ಪಟ್ಟಿಗೆ ಎಷ್ಟು ಅಳತೆಗೆ ಒಂದೂವರೆ ಇಂಚಷ್ಟು ಸಾಕಾಗುತ್ತೆ. ಸೊ ಅರ್ಧ ಇಂಚು ಹೋಗುತ್ತೆ, ಇನ್ನೊಂದು ಇಂಚು ಉಳ್ಕೊಳ್ಳುತ್ತೆ. ಅಷ್ಟಕ್ಕೆ ಮಾರ್ಕ್ ಮಾಡಿಕೊಂಡು ಅರ್ಧ ಇಂಚ್ಗೆ ಸ್ಟಿಚ್ ಅನ್ನೋದನ್ನು ಮಾಡ್ಕೊಳ್ಳಿ. ಕೆಳಗಡೆ ಹೆಸ್ರು ಇನ್ನೂ ಒಂದು ಇಂಚಷ್ಟು ಕಟ್ ಮಾಡಿಕೊಂಡು ಈ ರೀತಿ ಒಳಗಡೆಗೆ ಫೋಲ್ಡ್ ಮಾಡ್ಕೊಳ್ಳಿ. ಸೊ ಇದಕ್ಕೆ ಡಬಲ್ ಹೊಲ್ಗೆನ ಹಾಕೋತಾ ಇದ್ದೀನಿ. ಸೊ ಇದನ್ನು ಒಂದು ಮೇಲ್ಗಡೆ ಕೂಡ ಒಂದು ಸ್ಟಿಚ್ ಅನ್ನೋದನ್ನು ಲೈನಿಂಗ್ ಮೇಲ್ಗಡೆ ಬರಬೇಕು, ಆ ರೀತಿ ಹಾಕೊಳ್ಳಿ. ಆವಾಗ ನಿಮಗೆ ಫೋಲ್ಡಿಂಗ್ ಮಾಡಿದಾಗ ಅದು ಫಿನಿಶಿಂಗ್ ಅನ್ನೋದು ತುಂಬಾ ನೀಟಾಗಿ ಬರುತ್ತೆ. ಸೊ ನೋಡಿ, ಈ ರೀತಿ ಬಟ್ಟೆ ಎಲ್ಲ ನೀಟಾಗಿ ಒಳಗಡೆ ಹೋಗಬೇಕು, ಆ ರೀತಿ ಫೋಲ್ಡ್ ಮಾಡಿಕೊಂಡು ಮೇಲ್ಗಡೆ ಸ್ಟಿಚ್ ಮಾಡ್ಕೊಳ್ಳಿ. ಇವಾಗ ಈ ಕಡೆ ಕೂಡ ಸ್ಟಿಚ್ ಮಾಡಿಕೊಂಡ್ರೆ ನಿಮಗೆ ಉಕ್ಸ್ಪಟ್ಟಿ ಕಡೆ ರೆಡಿ ಆಗೇ ಹೋಯಿತು. ಇವಾಗ ಕಾಜಾಪಟ್ಟಿ ಸೈಡು ಅಷ್ಟೇ ಸೇಮ್ ಇದನ್ನು ಹೇಗೆ ಸ್ಟಿಚ್ ಮಾಡಿಕೊಂಡ್ರೆ ಅದನ್ನು ಕೂಡ ಅದೇ ರೀತಿ ಸ್ಟಿಚ್ ಮಾಡ್ಕೊಳ್ಳೋಣ. ಇಲ್ಲೂ ಕೂಡ ಅಷ್ಟೇ ಡಾಟ್ ಪಾಯಿಂಟ್ನ ಮಾರ್ಕ್ ಮಾಡಿಕೊಂಡು ನಾನು ಸ್ಟಿಚಿಂಗ್ ಅನ್ನೋದನ್ನು ಮಾಡ್ಕೋತಾ ಇದ್ದೀನಿ. ಸೊ ಕಟಿಂಗ್ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ ಹೇಗೆ ಮಾಡೋದು ಅಂತ. ನಿಮಗೆ ಅದು ಗೊತ್ತಾಗಲಿಲ್ಲ ಅಂತಂದರೆ ಈ ವಿಡಿಯೋದ ಕೊನೆಯಲ್ಲಿ ನಾನು ಅದನ್ನು ವೀಡಿಯೋನ ಹಾಕ್ತೀನಿ, ನೀವು ಆವಾಗ ನೋಡ್ಬೋದು ಯಾವ ರೀತಿ ಪ್ರತಿಯೊಂದು ಬ್ಲೌಸ್ಗೂ ಯಾವ ರೀತಿ ಡಾಟ್ ಪಾಯಿಂಟ್ನ ಮಾರ್ಕ್ ಮಾಡ್ಕೋಬೇಕು ಅಂತ ನೋಡ್ಬೋದು. ಸೊ ಇದಕ್ಕೂ ಅಷ್ಟೇ ಬೆಲ್ಟ್ ಪಟ್ಟಿನ ಅಟ್ಯಾಚ್ ಮಾಡ್ಕೋಬೇಕು ಅಂತಂದರೆ ನೋಡಿ, ಈಗ ಸೈಡ್ ಈ ಸೈಡ್ ಎರಡೂ ಈ ರೀತಿ ಒಂದೇ ಸಮ ಇರಬೇಕು, ಆ ರೀತಿ ಇಟ್ಕೊಂಡು ಅದನ್ನೇ ಈ ರೀತಿ ಲೈನಿಂಗ್ ಮೇಲ್ಗಡೆ ಇಟ್ಕೊಳ್ಳಿ. ಆವಾಗ ಅದು ಉಲ್ಟಾ ಬರುತ್ತೆ ಅಲ್ವಾ, ಸರಿ ಹೋಗುತ್ತೆ.
ಇದು ಬಂದು ಕಾಜಾಪಟ್ಟಿ ಕಡೆ, ಇದನ್ನು ಅಷ್ಟೇ ಇದೇ ಅಳತೆಗಿದೆಯಾ ಅಂತ ಒಂದು ಸಲ ನೋಡ್ಕೊಂಡು ಚೆಕ್ ಮಾಡ್ಕೊಳ್ಳಿ. ಪ್ರತಿಯೊಂದೂ ಅಷ್ಟೇ ಬ್ಲೌಸಲ್ಲಿ ನೀವು ಸ್ಟಿಚಿಂಗ್ ಮಾಡುವಾಗಲೇ ಚೆಕ್ ಮಾಡ್ಕೋತಾ ಹೋದರೆ ನಿಮಗೆ ಬ್ಲೌಸ್ ಲಾಸ್ಟ್ವರೆಗೂ ಕೂಡ ಕರೆಕ್ಟಾಗಿ ಬರುತ್ತೆ ಅದು. ಇದನ್ನು ಕೂಡ ಅಷ್ಟೇ ಎರಡು ಹೊಲಿಗೆನ ಸ್ಟಿಚ್ ಮಾಡ್ಕೊಳ್ಳೋಣ. ಇದಾದಮೇಲೆ ಕಾಜಾಪಟ್ಟಿ ಸ್ಟಿಚ್ ಮಾಡ್ಕೊಳ್ಳೋದಕ್ಕೋಸ್ಕರ ನಾವು ನಾರ್ಮಲಾಗಿ ಅದರಲ್ಲಿ ಫೋಲ್ಡ್ ಮಾಡಿದ್ನಲ್ಲ ಆ ರೀತಿ ಒಂದು ಇಂಚಷ್ಟು ಇದರಲ್ಲೂ ಕೂಡ ಫೋಲ್ಡ್ ಮಾಡಿಕೊಂಡು ಅರ್ಧ ಇಂಚ್ಗೆ ಸ್ಟಿಚ್ ಅನ್ನೋದನ್ನು ಹಾಕೋತಾ ಇದ್ದೀನಿ. ಸೊ ಇಲ್ಲೂ ಕೂಡ ಅಷ್ಟೇ ಒಂದು ಇಂಚಷ್ಟು ಈ ರೀತಿ ಫೋಲ್ಡಿಂಗ್ ಅನ್ನೋದನ್ನು ಮಾಡ್ಕೊಳ್ಳಿ. ಇವಾಗ ಇದ್ರ ಮೇಲ್ಗಡೆ ಇನ್ನೊಂದು ಹೊಲಿಗೆನ ಹಾಕೋಬೇಕು. ಇದೆಲ್ಲ ಆದಮೇಲೆ ನಾವು ಎಲ್ಲಿಗೆ ಹೊಲಿಗೆ ಬಂದಿರುತ್ತೆ ಅಲ್ವಾ, ಅದರಿಂದ ಒಂದು ಕಾಲು ಇಂಚು ಮುಂದಕ್ಕೆ ಬರಬೇಕು. ಆ ರೀತಿ ಫೋಲ್ಡ್ ಮಾಡ್ಕೊಳ್ಳಿ, ಆವಾಗ ನಿಮಗೆ ಕರೆಕ್ಟಾಗಿ ಮೆಸರ್ಮೆಂಟ್ ಅನ್ನೋದು ಸಿಗುತ್ತೆ. ಸೊ ಸ್ಟಿಚ್ ಒಂದು ಹಾಕೊಂಡಾದಮೇಲೆ ಐದು ಕಡೆ ಮಾರ್ಕ್ ಮಾಡ್ಕೋಬೇಕು. ನಾವು ಕಾಜಾ ನೀವು ಇಲ್ಲ ಅಂತಂದರೆ ಕಾಜಾಪಟ್ಟಿ ಮಾಡ್ತೀರಾ ಅಂತ ಕೈಲಿ ಮಾಡ್ತೀರಾ ಅಂತಂದರೂ ಕೂಡ ಮಾಡ್ಕೋಬೋದು. ಸೊ ನಾನು ಮಿಷಿನಲ್ಲೇ ಸ್ಟಿಚ್ ಮಾಡ್ತಾಯಿದ್ದೀನಿ, ನೀವು ಕೈಯಲ್ಲಿ ಸ್ಟಿಚ್ ಮಾಡ್ತೀರಾ ಅಂದರೂ ಮಾಡ್ಬೋದು. ಒಂದು ಅರ್ಧ ಇಂಚಷ್ಟು ಗ್ಯಾಪ್ ಬಿಟ್ಟು ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ಇದ್ರದ್ದು ವೀಡಿಯೋ ಬೇಕು ಅಂತಂದರೆ ನನ್ನ ಚಾನಲ್ನಲ್ಲಿ ನೋಡಿ, ಸಪ್ರೇಟ್ ಇದನ್ನೇ ವೀಡಿಯೋನ ಮಾಡಿದ್ದೀನಿ ಹೇಗೆ ಸ್ಟಿಚ್ ಮಾಡೋದು ಅಂತ. ಇವಾಗ ನೋಡಿ ಎರಡೂ ಕೂಡ ರೆಡಿ ಆಯ್ತಲ್ವ. ಇದಾದಮೇಲೆ ಇವಾಗ ಸ್ಲೀವ್ಸ್ನ ಅಟ್ಯಾಚ್ ಮಾಡ್ಕೊಳ್ಳೋಣ. ಎರಡು ಸ್ಲೀವ್ಸ್ನ ಸಪ್ರೇಟ್ ಸಪ್ರೇಟ್ ಈ ರೀತಿ ಇಟ್ಕೊಂಡು ಅರ್ಧ ಇಂಚಷ್ಟಕ್ಕೆ ಫಸ್ಟು ಒಂದು ಈ ರೀತಿ ಸ್ಟಿಚ್ ಅನ್ನೋದನ್ನು ಹಾಕೊಳ್ಳಿ. ಈ ರೀತಿ ಸ್ಟಿಚ್ ಹಾಕ್ಕೊಂಡು ಮೇಲ್ಗಡೆ ಒಂದು ಲೈನಿಂಗ್ ಮೇಲ್ಗಡೆನೇ ಎಕ್ಸ್ಟ್ರಾ ಬಟ್ಟೆ ಇರೋಂಥದ್ದನ್ನೆಲ್ಲ ಕಟ್ ಮಾಡಿಕೊಂಡು ಲೈನಿಂಗ್ ಮೇಲ್ಗಡೆನೇ ಒಂದು ಸ್ಟಿಚ್ ಅನ್ನೋದನ್ನು ಹಾಕೋಬೇಕು ಈ ರೀತಿ.
ಇವಾಗ ಲೈನಿಂಗ್ ಮೇಲ್ಗಡೆ ಸ್ಟಿಚ್ ಹಾಕೊಂಡಾದಮೇಲೆ ಈ ರೀತಿ ಫೋಲ್ಡಿಂಗ್ ಅನ್ನೋದನ್ನು ಮಾಡಿಕೊಂಡು ಇವಾಗ ನಾವು ಮೇಲ್ಗಡೆ ಕೂಡ ಸ್ಲೀವ್ಸ್ದು ಮೇಲ್ಭಾಗಕ್ಕೂ ಕೂಡ ಒಂದು ಸ್ಟಿಚ್ ಹಾಕೊಳ್ಳಿ. ಆವಾಗ ಬಟ್ಟೆ ಆ ಕಡೆ ಈ ಕಡೆ ಹೋಗಬಾರ್ದು, ಆ ರೀತಿ ನೀಟಾಗಿ ಎಳೆದಿಟ್ಕೊಂಡು ಸ್ಟಿಚ್ ಹಾಕೊಳ್ಳಿ. ನಿಮಗೆ ಅದು ಆಗಲ್ಲ, ನಿಮಗೆ ಕನ್ಫ್ಯೂಸ್ ಇದೆ ಅಂದರೆ ಒಂದು ಗುಂಡು ಪಿನ್ನ ಹಾಕ್ಬಿಡಿ. ಆವಾಗ ಬಟ್ಟೆ ಯಾವುದೇ ಕಾರಣಕ್ಕೂ ಆ ಕಡೆ ಈ ಕಡೆ ಹೋಗೋದಿಲ್ಲ. ಎಕ್ಸ್ಟ್ರಾ ಇರುವಂಥದ್ದನ್ನೆಲ್ಲ ಕಟ್ ಮಾಡಿ ತೆಗೀರಿ. ಸ್ಲೀವ್ಸ್ ತುಂಬಾ ಈಸಿಯಾಗಿ ರೆಡಿ ಆಗೋಯ್ತಲ್ವ. ಸೊ ಇನ್ನೊಂದು ಸ್ಲೀವ್ಸ್ನು ಕೂಡ ಅದೇ ರೀತಿ ಸ್ಟಿಚ್ ಮಾಡ್ಕೊಳ್ಳೋಣ. ಎರಡು ಸ್ಲೀವ್ಸ್ ಕೂಡ ರೆಡಿ ಆಯಿತು. ಇವಾಗ ಬ್ಯಾಕ್ ಪಾರ್ಟ್ನ ಸ್ಟಿಚ್ ಮಾಡ್ಕೊಳ್ಳೋಣ. ಬ್ಯಾಕ್ ಪಾರ್ಟ್ನ ನೋಡಿ, ಫಸ್ಟು ಕೆಳಗಡೆ ಪಾರ್ಟಲ್ಲಿ ನಾವು ಅರ್ಧ ಇಂಚ್ಗೆ ಮಾರ್ಕ್ ಮಾಡ್ಕೊಂಡಿದ್ವಿ ಅಲ್ವಾ, ಅಲ್ಲಿಗೆ ಸ್ಟ್ರೈಟಾಗಿ ಒಂದು ಹೊಲಿಗೆನ ಹಾಕೋಬೇಕು. ನೆಕ್ನ ಸ್ಟಿಚ್ ಮಾಡುವಾಗ ಆ ಕಡೆಗೆ ಎಳಿಬಾರ್ದು, ಆವಾಗ ನಿಮಗೆ ಶೋಲ್ಡರ್ ಡ್ರಾಪ್ ಆಗುತ್ತೆ. ಕರೆಕ್ಟಾಗಿ ನಾವು ಎಲ್ಲಿ ಸ್ಟಿಚ್ ಮಾಡ್ಕೊಂಡಿರ್ತೀವಿ ಅಲ್ವಾ, ಅದೇ ನೇರಕ್ಕೆ ಕಟಿಂಗ್ ಮಾಡ್ಕೊಂಡಿರ್ತೀವಲ್ಲ ಅದೇ ನೇರಕ್ಕೆ ಇಟ್ಕೋಬೇಕು. ಸ್ವಲ್ಪ ಆ ಕಡೆ ಈ ಕಡೆ ಹೋಯ್ತು ಅಂತಂದರೆ ನಿಮಗೆ ಶೋಲ್ಡರ್ ಡ್ರಾಪ್ ಆಗುತ್ತೆ. ನಿಮಗೆ ಅದೇ ಹೇಳಿದ್ನಲ್ಲ, ಅಷ್ಟು ಕನ್ಫ್ಯೂಸ್ ಇತ್ತು ಅಂತಂದರೆ ನೀವು ಗುಂಡು ಪಿನ್ಗಳನ್ನ ಹಾಕೋಬಿಡಿ. ಎಕ್ಸ್ಟ್ರಾ ಇರೋವಂಥದ್ದನ್ನೆಲ್ಲ ಈ ರೀತಿ ಕಟಿಂಗ್ ಮಾಡಿ ತೆಗೆದುಬಿಟ್ಟು ಇವಾಗ ಇದಾದಮೇಲೆ ಉಲ್ಟಾ ತೆಗಿಬೇಕು ಅದನ್ನು. ನೋಡಿ, ಈ ರೀತಿ ಉಲ್ಟಾನ ತೆಗೀರಿ. ಉಲ್ಟಾ ತೆಗೆದು ಮೇಲ್ಗಡೆ ಸ್ಟಿಚ್ ಹಾಕೊಂಡ್ರೆ ಬ್ಯಾಕ್ ಪಾರ್ಟ್ ಅನ್ನೋದು ರೆಡಿನೇ ಆಗೋಯ್ತು. ತುಂಬಾ ಈಸಿಯಾಗಿ ಸ್ವಲ್ಪ ಎರ್ಜಿಗೆನೆ ಸ್ಟಿಚ್ ಹಾಕೊಳ್ಳಿ, ಆವಾಗ ನೆಕ್ಕಲ್ಲಿ ಶೇಪ್ ಅನ್ನೋದು ನೀಟಾಗಿ ಕೂರುತ್ತೆ.
ಹಾರ್ಮಲ್ ಸೈಡ್ ಕೂಡ ಆ ಕಡೆ ಮತ್ತು ಈ ಕಡೆ ಸೈಡ್ ಎರಡೂ ಸೈಡ್ ಕೂಡ ಕಟ್ ಮಾಡಿಕೊಂಡು ಎಕ್ಸ್ಟ್ರಾ ಇರೋವಂಥ ಬಟ್ಟೆನೆಲ್ಲ ಕಟಿಂಗ್ ಮಾಡಿ ತೆಗೆದು ಬಿಡೋಣ. ಸೊ ಇವಾಗ ಡಾಟ್ ಪಾಯಿಂಟ್ನ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಭುಜದ ಮಧ್ಯದಿಂದ ಒಂದು ನಾವು ಎಲ್ಲಿ ಡೀಪು ಕಟ್ ಮಾಡಿರ್ತೀವಿ ಅಲ್ವಾ, ಅದರಿಂದ ಕೆಳಗಡೆ ಬರಬೇಕು ಡಾಟ್ ಪಾಯಿಂಟು. ಯಾವುದೇ ಬ್ಲೌಸ್ ಆದರೂ ಅಷ್ಟೇ, ನಾವು ಈ ಡೀಪ್ ಕಟ್ ಮಾಡಿರೋದ್ರಿಂದ ಕೆಳಗಡೆ ಬರಬೇಕು. ಆ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಅಲ್ಲಿಗೇ ಹೊಲಿಗೆನ ಹಾಕೊಳ್ಳಿ. ಸೊ ಎರಡೂ ಸೈಡ್ ಕೂಡ ಡಾಟ್ ಪಾಯಿಂಟು ಮಾರ್ಕ್ ಮಾಡಾಯಿತು. ನೋಡಿ, ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ಇವಾಗ ಭುಜನ ಅಟ್ಯಾಚ್ ಮಾಡೋಣ. ಸೊ ನೋಡಿ, ಈ ರೀತಿ ಉಲ್ಟನ ಮೇಲೆ ಇಟ್ಕೊಂಡು ಎರಡೂ ಸೈಡ್ ಕೂಡ ಭುಜನ ಅಟ್ಯಾಚ್ ಮಾಡ್ಕೊಳ್ಳಿ. ಇವಾಗ ಎರಡು ಸೈಡ್ ಕೂಡ ಒಂದೇ ಸಮ ಇದೆಯಾ ಅಂತ ನೋಡ್ಕೋಬೇಕು. ಸೊ ಒಂದು ಸಮ ಇಲ್ಲ, ಹಾಗಾಗಿ ನಾನು ಫೋರ್ತ್ ಡಾಟ್ನ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂತಂದರೆ ನೀವು ಫೋರ್ತ್ ಡಾಟನ್ನು ಮೊದಲೇ ಹಾಕೋಬೋದು. ಸೊ ಈಗ ನೋಡಿಕೊಂಡು ಹಾಕೊಂಡ್ರೆ ನಿಮಗೆ ಎಕ್ಸ್ಟ್ರಾ ಅದೇನು ಯಾವುದೇ ಕಾರಣಕ್ಕೂ ಅದೇನು ಬೇಕು ಅಂತೇನಿಲ್ಲ. ಸೊ ನಿಮ್ಮದು ಏನಾದರೂ ಹೆಚ್ಚು ಕಡಿಮೆ ಬಂತು ಅಂತಂದರೆ ಫ್ರಂಟು ಮತ್ತು ಬ್ಯಾಕು ಉದ್ದ ಚಿಕ್ಕದು ಬತ್ತು ಅಂತಂದರೆ ಮಾತ್ರ ನೀವು ಫೋರ್ತ್ ಡಾಟ್ನ ಹಾಕೋಬೋದು, ಇಲ್ಲ ಅಂತಂದರೆ ಅದು ಅವಶ್ಯಕತೆ ಇರೋದಿಲ್ಲ. ಸೊ ಸ್ವಲ್ಪ ಎಕ್ಸ್ಟ್ರಾ ಇದೆ ಅಲ್ವಾ, ಅದನ್ನೆಲ್ಲ ನೀಟಾಗಿ ಕಟ್ ಮಾಡಿ ತೆಗೀರಿ. ಇದಾದಮೇಲೆ ಇವಾಗ ಸ್ಲೀವ್ಸ್ನ ಮಧ್ಯಭಾಗಕ್ಕೆ ಒಂದು ನಾಚ್ ಅನ್ನೋದನ್ನು ಹಾಕೋಬೇಕು. ಇವಾಗ ಅದನ್ನು ಭುಜದ ಮಧ್ಯದಲ್ಲಿ ಇಟ್ಕೊಂಡು ಈ ರೀತಿ ಸ್ಟಿಚ್ ಹಾಕೊಳ್ಳಿ. ಸೊ ಎರಡೂ ಸೈಡ್ ಸ್ಲೀವ್ಸ್ನು ಕೂಡ ಇದೇ ರೀತಿ ಅಟ್ಯಾಚ್ ಮಾಡ್ಕೋತಾ ಹೋಗೋದು. ಇವಾಗ ಒಂದು ಸೈಡ್ ಈ ರೀತಿ ಸ್ಟಿಚ್ ಮಾಡ್ಕೊಂಡಾದಮೇಲೆ ಇನ್ನೊಂದು ಸೈಡ್ ಕೂಡ ಅದೇ ರೀತಿ ಸ್ಟಿಚ್ ಮಾಡಿಕೊಂಡು ಎರಡೆರಡು ಹೊಲ್ಗೆನ ಹಾಕೊಳ್ಳಿ. ಆವಾಗ ನಿಮಗೆ ಟೈಟಾಗಿ ಕೂರುತ್ತೆ.
ಸೊ ಇವಾಗ ಎಲ್ಲನೂ ಪೂರ್ತಿಯಾಗಿ ಆದಮೇಲೆ ಇವಾಗ ಸೈಡ್ ಫಿಟ್ಟಿಂಗ್ ಅನ್ನೋದನ್ನು ಮಾಡ್ಕೊಳ್ಳೋಣ. ಎರಡು ಸೈಡ್ ಕೂಡ ಸ್ಲೀವ್ಸ್ ಎಲ್ಲನೂ ಕೂಡ ಅಟ್ಯಾಚ್ ಮಾಡಾಯಿತು. ಇದಾದಮೇಲೆ ಇವಾಗ ಸೈಡ್ ಫಿಟ್ಟಿಂಗ್ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಈ ರೀತಿ ಸ್ಟ್ರೈಟ್ ಇಟ್ಕೊಂಡು ಎರಡೂ ಕಡೆ ಒಂದೇ ಸಮನಾಗಿ ಇಟ್ಕೊಂಡು ಮೇಲ್ಗಡೆನೇ ಸ್ಟಿಚ್ ಹಾಕೊಳ್ಳಿ. ಇದರಿಂದ ನೀವು ಓವರ್ಲಾಕ್ ಮಾಡಲಿಲ್ಲ ಅಂತಂದ್ರೂ ಕೂಡ ನಿಮಗೆ ಒಳಗಡೆ ಬಟ್ಟೆ ಅನ್ನೋದು ಕಾಣಿಸೋದಿಲ್ಲ. ಆವಾಗ ಫಿನಿಶಿಂಗ್ ಅನ್ನೋದು ತುಂಬಾ ನೀಟಾಗಿ ಕಾಣಿಸುತ್ತೆ. ಸೊ ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ಸ್ಟಿಚ್ ಮಾಡಿಕೊಂಡು ನೋಡಿ, ಉಲ್ಟಾ ತೆಗೆದ್ರೆ ನಾನು ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತ. ಆವಾಗ ನಿಮಗೆ ಫಿನಿಶಿಂಗ್ ಅನ್ನೋದು ತುಂಬಾ ನೀಟಾಗಿ ಬರುತ್ತೆ. ನೋಡಿ, ಈ ರೀತಿ ಯಾವುದೇ ರೀತಿ ಎಕ್ಸ್ಟ್ರಾ ಬಟ್ಟೆ ಅನ್ನೋದು ಕಾಣಿಸೋದಿಲ್ಲ. ಸೊ ಇದ್ರ ಮೇಲ್ಗಡೆನೇ ಒಂದು ಸ್ಟಿಚ್ ಅನ್ನೋದನ್ನು ಹಾಕೋತಾ ಇದ್ದೀನಿ. ಇವಾಗ ಇದ್ರ ಮೇಲ್ಗಡೆ ಸ್ಟಿಚ್ ಹಾಕ್ಕೊಂಡು ಇವಾಗ ಮಾರ್ಕ್ ಮಾಡ್ಕೊಳ್ಳೋಣ ಬನ್ನಿ ಸೈಡ್ ಫಿಟ್ಟಿಂಗ್ಗೆ. ಸೊ ಫಸ್ಟ್ ಬಂದು ಸ್ಲೀವ್ಸ್ ಹತ್ರ ಮಾರ್ಕ್ ಮಾಡ್ಕೋಬೇಕು. ಸ್ಲೀವ್ಸ್ ಎಷ್ಟಿದೆ, ಸ್ಲೀವ್ಸ್ದು ದಪ್ಪ ಎಷ್ಟಿದೆ ಅಂತ ಅಳತೆ ಬ್ಲೌಸು ಕರೆಕ್ಟಾಗಿ ಈ ರೀತಿ ಇಟ್ಕೊಂಡು ಸ್ಲೀವ್ಸ್ದು ಮುಂಭಾಗದಲ್ಲಿ ಮಾರ್ಕ್ ಅನ್ನೋದನ್ನು ಮಾಡ್ಕೊಳ್ಳಿ. ಸೊ ನೋಡಿ, ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಅಲ್ವಾ, ಈ ರೀತಿ ಮುಂಭಾಗಕ್ಕೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇದಾದಮೇಲೆ ಭುಜದಿಂದ ಹಾರ್ಮೋಲ್ವರೆಗೂ ಕೂಡ, ಕಂಕಳವರೆಗೂ ಕೂಡ ಅಲ್ಲಿ ಜಾಯಿಂಟೇ ಬಂದಿರುತ್ತೆ ಅಲ್ವಾ. ಸೊ ಫಸ್ಟು ಎಲ್ಲಿ ಸ್ಟಿಚ್ಗೆ ಬಂದಿರುತ್ತೆ ಅಲ್ಲಿಗೆ ಮಾರ್ಕ್ ಮಾಡಿಕೊಂಡು ಸರಿ ಇದೆಯಾ ಇಲ್ವಾ ಅಂತ ಉಕ್ಸ್ಪಟ್ಟಿ ಕಡೆ ಆದರೆ ಉಕ್ಸ್ಪಟ್ಟಿಯಿಂದ ಹಾರ್ಮೋಲ್ವರೆಗೂ ನೋಡಿ. ಸೊ ಕಾಜಾಪಟ್ಟಿ ಸೈಡ್ ಆದರೆ ಕಾಜಾಪಟ್ಟಿ ನೋಡಿ. ನೋಡಿ, ಇದು ಪ್ರತಿಯೊಬ್ಬರು ಕೂಡ ಮಾರ್ಕ್ ಮಾಡ್ಕೊಳ್ಳೋದಿಲ್ಲ. ಸೊ ಇದನ್ನು ಕೂಡ ಮಾರ್ಕ್ ಮಾಡಿಕೊಂಡ್ರೆ ನಿಮಗೆ ಆರ್ಮೋಲ್ ಹತ್ರ ಲೂಸ್ ಬರೋದಿಲ್ಲ. ಆವಾಗ ಕರೆಕ್ಟಾಗಿ ನಿಮಗೆ ಅಳತೆ ಅನ್ನೋದು ಸಿಗಬೇಕು ಅಂತಂದರೆ ನಾವು ಡಾಟ್ ಪಾಯಿಂಟ್ನ ಮಾರ್ಕ್ ಮಾಡಿರೋ ಕಡೆನೂ ಕೂಡ ಮಾರ್ಕ್ ಮಾಡ್ಕೋಬೇಕು. ಇದಾದಮೇಲೆ ಉಕ್ಸ್ಪಟ್ಟಿ ಕಡೆ ಆದರೆ ಉಕ್ಸ್ಪಟ್ಟಿ ಕಡೆ, ಮತ್ತು ಕಾಜಾಪಟ್ಟಿ ಸೈಡ್ ಆದರೆ ಕಾಜಾಪಟ್ಟಿ ಸೈಡು, ಈ ರೀತಿ ಕೆಳಗಡೆ ಸೊಂಟದ ಸುತ್ತಳತೆಯೂ ಕೂಡ ಮಾರ್ಕ್ ಮಾಡ್ಕೋಬೇಕು. ಎರಡೂ ಸೈಡ್ ಕೂಡ ಈ ರೀತಿ ಮಾರ್ಕ್ ಮಾಡ್ಕೊಂಡಾದಮೇಲೆ ನಾಲ್ಕು ನಾಲ್ಕು ಹೊಲ್ಗೆನ ಹಾಕ್ಕೊಳ್ಳಿ. ಸೊ ನಾಲ್ಕು ಹೊಲ್ಗೆನ ಹಾಕೊಂಡಾದಮೇಲೆ ನಿಮಗೆ ಬ್ಲೌಸ್ ಅನ್ನೋದು ರೆಡಿ ಆಗುತ್ತೆ. ಸೊ ಎರಡೂ ಸೈಡ್ ಕೂಡ ನಿಮಗೆ ಅರ್ಥ ಆಯಿತು ಅಂತ ಅನ್ಕೋತೀನಿ. ಈ ಸೈಡು ಕೂಡ ಅದೇ ರೀತಿ ಸ್ಟಿಚ್ ಮಾಡ್ಕೊಳ್ಳಿ.
ಸೊ ಈ ಕಡೆ ಸೈಡು ಕೂಡ ಅಷ್ಟೇ, ಕಾಜಾಪಟ್ಟಿಯಿಂದ ಹಾರ್ಮಲ್ವರೆಗೂ ಎಷ್ಟಿದೆ ಅನ್ನೋದನ್ನು ಕೂಡ ಇಲ್ಲೂ ಕೂಡ ಅಷ್ಟೇ ಚೆಕ್ ಮಾಡ್ಕೊಳ್ಳಿ. ಈ ರೀತಿ ಚೆಕ್ ಮಾಡಿಕೊಂಡು ಸ್ಟಿಚ್ ಅನ್ನೋದನ್ನು ಹಾಕ್ಕೊಳ್ಳಿ. ಸ್ಟಿಚ್ ಹಾಕೊಂಡಾದಮೇಲೆ ನಿಮಗೆ ಬ್ಲೌಸ್ ಅನ್ನೋದು ಪರ್ಫೆಕ್ಟಾಗಿ ಪೂರ್ತಿಯಾಗಿ ರೆಡಿ ಆಗುತ್ತೆ. ಈ ರೀತಿ ಸ್ಟಿಚ್ ಮಾಡಿದ್ರೆ ನೀವು ಬಿಗಿನರ್ಸ್ ಆಗಿದ್ದರೂ ಕೂಡ ತುಂಬಾ ನೀಟಾಗಿ ಅರ್ಧ ಗಂಟೆಯಲ್ಲೆಲ್ಲ ಲೈನಿಂಗ್ ಬ್ಲೌಸ್ ಅನ್ನೋದನ್ನು ಸ್ಟಿಚಿಂಗ್ನ ಮಾಡ್ಕೋಬೋದು. ಸೊ ವಿಡಿಯೋ ಹೆಲ್ಪ್ ಆಯಿತು ಅಂತಂದರೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆಯೇ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಯಾವುದೇ ಒಂದು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಇದ್ರ ಬಗ್ಗೆ ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಅದ್ರ ಬಗ್ಗೆನೇ ವೀಡಿಯೋ ಮಾಡ್ತೀನಿ. ನಿಮಗೆ ಯಾವ ಅಳತೆದು ಬ್ಲೌಸು ನಿಮಗೆ ಬೇಕು ಅದೇ ಅಳತೆದು ನಮಗೆ ಕಳಿಸಿ, ಆವಾಗ ನಾನು ಅದನ್ನು ಕಟಿಂಗ್ ಮಾಡಿ ತೋರಿಸ್ತೀನಿ. ವೀಡಿಯೋ ಹೆಲ್ಪ್ ಆಯಿತು ಅಂತಂದರೆ ವೀಡಿಯೋಗೆ ಲೈಕ್ ಮಾಡಿ. ಲಾಸ್ಟಲ್ಲಿ ನಾವು ಸೊಂಟದ ಸುತ್ತಳತೆ ಕರೆಕ್ಟ್ ಇದೆಯಾ ಇಲ್ವಾ ಅಂತ ಒಂದು ಸಲ ಚೆಕ್ ಮಾಡ್ಕೊಳ್ಳೋಣ. ಸೊ ನೋಡಿ, ಕರೆಕ್ಟಾಗಿ ಬಂದಿದೆ. So thank you for watching.